ಚಾರೋಡಿ ಕೊಂಕಣಿ ಆಚಾರ ಸಮಾಜದ ವತಿಯಿಂದ ಜೂನ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಶೃಂಗೇರಿ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳವರ ಅಮೃತ ಹಸ್ತದಿಂದ ಸಾಗರದ ಶಾರದಾಂಬೆ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹಾಗೂ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಜಯಚಾಮರಾಜೇಂದ್ರ ವೃತ್ತದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಶಾರದಾಂಬ ವಾಣಿಜ್ಯ ಸಂಕೀರ್ಣವನ್ನು ಜೂನ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ಸಮಾಜದ ಅಧ್ಯಕ್ಷ ಕೆವಿ ಜಯರಾಮ್ ತಿಳಿಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಜೂನ್ ಇಪ್ಪತ್ತ್ಮೂರರಂದು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳು ಆಗಮಿಸಲಿದ್ದು, ಶಿವಪ್ಪ ನಾಯಕ ವೃತ್ತದಿಂದ ಶ್ರೀ ಶಾರದಾಂಬ ದೇವಸ್ಥಾನದವರೆಗೂ ರಾಜಬೀದಿ ಉತ್ಸವ, ಪುಷ್ಪಾಲಂಕೃತ ರಥದಲ್ಲಿ ವೇದಘೋಷ, ನಾದಸ್ವರ, ಪೂರ್ಣಕುಂಭ ಸ್ವಾಗತ, ಧೂಳಿಪಾದ ಪೂಜೆ ನಡೆಯಲಿದೆ. ಎಲ್ಲ ಜಾತಿ ಜನಾಂಗದವರು, ನಾಗರಿಕ ಬಂಧುಗಳು ಭಾಗವಹಿಸಬೇಕೆಂದು ಅವರು ಈ ವೇಳೆ ತಿಳಿಸಿದರು. ಅಲ್ಲದೆ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೆಯ ತಾರೀಕಿನ ದಿನಗಳಂದು ನಡೆಯಲಿರುವ ವಿವಿಧ ಧಾರ್ಮಿಕ ಕೈಂಕರ್ಯಗಳ ಕುರಿತಾಗಿಯೂ ವಿವರ ನೀಡಿದರು.
ಉತ್ಸವದೊಂದಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಶೋಭಾಯಾತ್ರೆ ಇರುತ್ತೆ. ಈ ಒಂದು ಯಾತ್ರೆಗೆ ಸಾಗರದ ಸನ್ಮಾನ್ಯ ಸಮಾಜದವರು, ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ನಮ್ಮ ಗುರುಗಳು ಎಲ್ಲ ಧರ್ಮದವರನ್ನ ಒಂದೇ ರೀತಿಯಲ್ಲಿ ಆಶೀರ್ವದಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಗರದ ನಾಗರಿಕ ಬಂಧುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಇಪ್ಪತ್ತ್ಮೂರನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ. ಅದೇ ರೀತಿ ಇಪ್ಪತ್ನಾಲ್ಕನೇ ತಾರೀಕು ವಾಣಿಜ್ಯ ಸಂಕೀರ್ಣದ ಉದ್ಘಾಟನೆ ಹಾಗೂ ಅಷ್ಟಬಂಧ ಪುನರ್ ಪ್ರತಿಷ್ಠಾಪನೆ, ತತ್ವ ಕಲಾಭಿವೃದ್ಧಿ ಹೋಮ ಹಾಗೂ ಸಹಸ್ರ ಗಣಹೋಮ ಇವೆಲ್ಲ ಕಾರ್ಯಕ್ರಮಗಳು ಶ್ರೀ ವಿಧುಶೇಖರ ಭಾರತಿ ತೀರ್ಥ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಪ್ರಾರಂಭ ಆಗಿ ಆನಂತರದಲ್ಲಿ ಅವರಿಂದ ಆಶೀರ್ವಚನ ಕಾರ್ಯಕ್ರಮ ಇಪ್ಪತ್ನಾಲ್ಕನೇ ತಾರೀಕಿರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಗರದ ಸಮಸ್ತ ನಾಗರಿಕರು ಬಂದು ಗುರುಗಳ ಆಶೀರ್ವಾದ ಪಡೆದು.
ಈ ಸಂದರ್ಭದಲ್ಲಿ ಆಡಳಿತ ಸಮಿತಿಯ ಉಪಾಧ್ಯಕ್ಷ ವಿ ಚಂದ್ರಶೇಖರ್, ಕಾರ್ಯದರ್ಶಿ ರಾಘವೇಂದ್ರ ವಿ, ಪ್ರಮುಖರಾದ ಕೃಷ್ಣಮೂರ್ತಿ ವಾಮನ್ ಆಚಾರ್, ದೇವರಾಜ್, ಪದ್ಮಾಕರ್, ವಿ ಶಂಕರ್, ಜಿ ಕುಮಾರ್ ಹಾಜರಿದ್ದರು. Ravi, nine live news, Sagara.